ಸ್ನೇಹಿತರೆ, ತುಮಕೂರು ಜಿಲ್ಲೆ ಶಿರಾ ತಾಲೂಕು ಗೌಡಗೆರೆ ಹೋಬಳಿಯ ಬೇವಿನಹಳ್ಳಿ ಗ್ರಾಮದಲ್ಲಿ ಕಾಡುಗೊಲ್ಲರ ಆರಾಧ್ಯ ದೈವವಾಗಿರುವಂತಹ ಶ್ರೀ ಜುಂಜಪ್ಪ ಸ್ವಾಮಿಯ ಪದಗಳನ್ನು ಗಣೆ ವಾದನ ಮಾಡುವಂತಹ ಕಲಾವಿದರಾದ ಗಣೆ ರಾಮಣ್ಣರವರು ಮತ್ತು ಅವರ ತಂಡದವರು ಬಹಳ ಸುಮಧುರವಾಗಿ ಹಾಡಿದ್ದಾರೆ. ಆ ಎಲ್ಲ ಸುಂದರವಾದಂತಹ ಗೀತೆಯನ್ನು ಶ್ರೀಯುತ ಗಣೆ ರಾಮಣ್ಣರವರು ನಮ್ಮ ಮಿತ್ರರ ಮಿತ್ರ ವಾಹಿನಿಗೆ ಅಭಿಮಾನವಿಟ್ಟು ಕಳಿಸಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಬನ್ನಿ, ಗಣೆ ರಾಮಣ್ಣರವರು ಹಾಡಿರುವಂತಹ ಶ್ರೀ ಜುಂಜಪ್ಪ ಸ್ವಾಮಿಯ ಗೀತೆಯನ್ನು ಕೇಳಿ ನಾವು ನೀವು ಕೃತಾರ್ಥರಾಗೋಣ ವೀಕ್ಷಕರೇ.
ಮದ್ಗುದು ಗುಡ್ಡದ ಕಲಿವಿರೋ.
ಮೊದಲೇನೆ ದೇವೋ ಮಲ್ನಾರಿ ವೀರಾನ ಮಗುಲು ಗುಡ್ಡದ ಕಲ್ವೀರೋ.
ಮದುಗುದುನೆ ಗುಡ್ಡದ ಕಲ್ವಿರು ಜುಂಜಪು ನಿಮ್ಮ ಮೊದಲೇ.
9626388135 ಈ ನಂಬರ್ಗೆ ಕರೆಯನ್ನು ಮಾಡಿ ಕುದುರೆಗಳನ್ನು ಬುಕ್ ಮಾಡಿಕೊಳ್ಬಹುದು. ಹಾಗೆ ವಾಟ್ಸಪ್ ನಂಬರ್ ಕೂಡ ಇದೆ, 8940060211. ಮೈಸೂರು, ಬೆಂಗಳೂರು ಸೇರಿದಂತೆ ಕರ್ನಾಟಕದ ಯಾವುದೇ ಸ್ಥಳವಾದರೂ ಕೂಡ ಕುದುರೆಗಳು ನಿಮ್ಮ ಕಾರ್ಯಕ್ರಮಕ್ಕೆ ಬರುತ್ತೆ.
ಮುರಾಣಿ ನಾಕೇವೋ ಸ್ವಾಮಿ ನಿಮ್ಮ ನೆನುದೇವೋ ಸಾಲೋ ಬೀದ್ಯಾಗೆ ಇರುವನು.
ಈರೋಡ್, ಕರೂರ್, ತಮಿಳುನಾಡಿನ ಯಾವುದೇ ಸ್ಥಳವಿದ್ರೂ ಕೂಡ ಕುದುರೆಗಳು ಬರುತ್ತೆ. ಅದು ಮದುವೆ ಕಾರ್ಯಕ್ರಮ ಆಗಿರಬಹುದು ಅಥವಾ ಯಾವುದೇ ರೀತಿಯಾದಂಥ ಇವೆಂಟ್ಗಳಾಗಿರಬಹುದು. ಇವರ ಬಳಿಯಲ್ಲಿ ಡಿಜೆ ಮ್ಯೂಸಿಕ್ ಹಾಗೂ ಪಂಜಾಬಿ ಡಾಲ್ ಕೂಡ ಲಭ್ಯವಿದೆ.
ಸಮುರಾಣಿ ನಾಗೇವೋ ಸ್ವಾಮಿ ನಿಮ್ಮ ನೆನುದೇವೋ
ತಮಗೇನಾದರೂ ಕುದುರೆಗಳು ಬೇಕಾದಂತಹ ಸಂದರ್ಭದಲ್ಲಿ ಕೆಳಗಡೆ ಕಾಣ್ತಾ ಇರುವಂತಹ ನಂಬರ್ಗೆ ಸಂಪರ್ಕಿಸಬಹುದು.
ಸಾಲೋ ಬೀದಿಯಾಗೆ ಇರುವನು ಜುಂಜಪು ನಿಮ್ಮ ಸಮುರಾಣಿ ನಾಗೆ ನೆನುದೇವೋ.
ರಾಣಿ ನಾಗೇವೋ ಸ್ವಾಮಿ ನಿಮ್ಮ ನೆನುದೇವೋ ಸಾರೋ ಬೀಜಗೆ ಇರುವನು.
ಸಾಲೋ ಬೀದಿನಾಗೆ ಇರುವನು ಜುಂಜವು ನಿಮ್ಮ ಸಮರಾಣಿ ನಾಗೆ ನೆನುದೇವೋ.
ಸಾಲೋ ಬೀದಿಯಾಗೆ ಇರುವನು ಜುಂಜಪ್ಪ ನಿಮ್ಮ ಸಮ್ರಾಣಿ ದೇವೋ.
ಮುಂಚೆನೆ ನೆನುದೇವೋ ಕೆಂಚ ಸುವರಿಯ ಕಂಜೇನು ಪಿರಿಗೆ ಮಣಿಯೋನು.
ಮುಂಚೆನೆ ನೆನುದೇವೋ ಒಳ್ಳೆ ಕೆಂಚ ಸುವಾರಿಯ ಕಂಚೇನು ಪೊರ್ಗೆ ಮನಿಯೋನು.
ಕಂಚೇನು ಪಿರಿಗೆ ಮಡಿಯನು ಜುಂಜಪ್ಪನ ಮುಂಚೆ ಸೊಲ್ಲದ್ದೇನು ದೇವೋ.
ಕಂಚೇನ ಒಬ್ಬರಿಗೆ ಮನಿಯೋನು ಜುಂಜಪ್ಪ ನಿನ್ನ ಮುಂಚೆ ಸೊಲ್ಲೆತೆ ನೆನುದೇವೋ.
ಪಾನಾನೆಂದಾರೆ ತಪ್ಪಿಲ್ಲೋ ಕಾಗಿಲ್ಲೋ ಸರ್ಪಾಗ ಚಿದುರೆ ಇಸುವಿಲ್ಲೋ.
ಅಪ್ಪನ ನೆನುದಾರೆ ತಪ್ಪಿಲ್ಲೋ ತಾಕಿಲ್ಲೋ ಸರ್ಪ ಕಚ್ಚಿದುರೆ ಇಸುವಿಲ್ಲೋ.
ಸರ್ಪಾನೆ ಕಚ್ಚಿದೂರೆ ಇಸುವಿಲು ಕಳ್ಳೆ ಕಳ್ಳೆ ಅಪ್ಪಾಡಿದ ಮಾತೋ ಹುಸಿಯಲ್ಲೋ.
ಸರ್ಪಾನೆ ಕಚ್ಚಿದೂರೆ ಇಸುವಿಲ್ಲೋ ಕೊಡುವೋರಳ್ಳಿ ಅಪ್ಪಾಡಿದು ಮಾತೋ ಮುಸಿಯೋ.
ಅಧಿಕಾರ ದಿಲ್ಲಿಗೆ ಒಲುಗಾರ ಗೊಲ್ಲರು ಜುಂಜಪ್ಪ ಬಲುಗಾರು.
ಹಳ್ಳಿಗೆ ಅಧಿಕಾರ ದಿಲ್ಲಿ ಓಲೆಕಾರ ಗೊಲ್ಲರೋ ಜುಂಜಪ್ಪ ಬಲುಗಾರೋ.
ಗೊಲ್ಲರುನೇ ಜುಂಜಪ್ಪ ಬಲುಗಾರಂಬೋ ಸುದ್ದಿ ದಿಲ್ಲಿ ಬಾಗುಲುಗೆ ಹರಿದವು.
ಗೊಲ್ಲೂರುನೇ ಜುಂಜಪ್ಪ ಬಲುಗಾರೆಂಬ ಸುದ್ದಿ ದಿಲ್ಲಿ ಬಾಗುಲ್ಗೆ ಹರಿದವು.
ಮೂಡಲು ಗಾಳಿ ಬೀಸಿದೂರೆ ಪಡುವಲು ಮಲುಗದಮ್ಮ, ಪಡುವಲು ಗಾಳಿ ಬೀಸಿದೂರೆ ಮೂಡಲು
ಮಲುಗದಮ್ಮ. ಹೆಂಗಲು ಗಾಳಿ ಬೀಸಿದೂರೆ ಬಡಗಲು ಮಲುಗದಮ್ಮ, ಬಡಗಲು ಗಾಳಿ ಬೀಸಿದೂರೆ ಮೂಡಲು ಮಲುಗದಮ್ಮ.
ತೆಂಗಲು ಗಾಳಿ ಬೀಸಿದೂರೆ ಬಡುಗಲು ಮಲುಗದಮ್ಮ, ಬಡುಗಲು ಗಾಳಿ ಬೀಸಿದೂರೆ ತೆಂಗಾರಿ ಗಲದೋಳೆ
ಬಿದಿರಮ್ಮೋ. ಓ ಮಾರುವರೆಂದರೆ ಮಾರುವವರು ಕೊಲ್ಲನು ಮರಿಯಕು ದೊಡ್ಡವನು ಹೆಚ್ಚಿನ ಕುಲದವನು ಪಚ್ಚದ ಬೆಳಗಿನವನು ಮಾರಿ ಕುಲದವನು ಮಲ್ಲಜಿ ಹೊಲದವನು ಉತ್ತದಲ್ಲಿ ಕುತ್ತನು ಸುತ್ತಳಿ ಜಡಿಯನು ಕಾಲಿನ ಪೆಟ್ಟಕಲು ವೀರ ಮೈಗುದು ಕೊಟ್ಟ ಮೂಸದಲ್ಲಿ ಪಡೆದವನು ಮೂಡಲು ದಿಯವನು ಮುಂದಲು ಸಾಸುರದವರು ಇಂದಲು ಕಾರುದವರು ಗೆಜ್ಜೆ ಸರಪಳಿಯೋರು ನಮ್ಮ ಪಗಳು. ಏಳಪ್ಪನ ಮಂಗಳ ಪಂಕಿ ಚರ್ಮಲೆ ಸಿತ್ತೂರು ದೇವರೊಟ್ಟಾಗೆ ಬಾಳೆರೆಂತೋ ಶಿವನೇ ಬಾಳೆರಂತೋ.
ಹಿಡ್ದೆ ಕೋಲು ಕೋಲನ್ನ ಹೂವಿನ ಕೋಲು ಕೋಲನ್ನ ಅಡ್ಡ ಗುಡ್ಡದ ಮೇಲೆ ಅವಾಗ ಯೋನರೆ ದೊಡ್ಡೋರ ಮಗುನೆ ಕಲುವೀರರನ್ನದ
ದೊಡ್ಡೋರ ಮಗುನೆ ಕೋಲು ಕೋಲನ್ನ ಹೂವಿನ ಕೋಲು ಕೋಲನ್ನ
ದೊಡ್ಡೋರ ಮಗುನೆ ಕಲ್ವೀರ ಕಾವು ಗುಡ್ಡ ಕೊಂದಂದೆ ಕ್ಯಾದುರ ಊರನ್ನದ.
ಕೋಲು ಕೋಲನ್ನ.
ಸ್ನೇಹಿತರೆ, ನಿಮಗೆ ಮತ್ತೊಂದು ಸಂತಸದ ಸುದ್ದಿಯನ್ನು ನಾನು ಹೇಳ್ತಾ ಇದ್ದೀನಿ. ಈ ನಿಮ್ಮ ಪ್ರೀತಿಯ ಮಿತ್ರರ ಮಿತ್ರ ವಾಹಿನಿ ನಿನ್ನೆಗೆ 15,000 ಸಬ್ಸ್ಕ್ರೈಬ್ಗಳನ್ನು ದಾಟಿ ಮುನ್ನುಗ್ತಾ ಇದೆ. ಇದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ, ಹಾರೈಕೆ, ಬೆನ್ನು ತಟ್ಟುವ ಪ್ರೋತ್ಸಾಹ ನಾವು ಯಾವತ್ತೂ ಸಹ ಮರೆಯೋದಿಲ್ಲ ಅಂತ ಹೇಳ್ತಾ, ನಮ್ಮ ಈ ವೈವಿಧ್ಯಮಯ ಕಾರ್ಯಕ್ರಮ ತಮಗೆ ಇಷ್ಟವಾಗಿದ್ದರೆ ಸ್ನೇಹಿತರೆ, ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮುಂದಿನ ಕಾರ್ಯಕ್ರಮದಲ್ಲಿ ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಮತ್ತೊಮ್ಮೆ ಭೇಟಿಯಾಗ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.